ಒಂದು ವಾತಾವರಣದಲ್ಲಿ ಇವತ್ತು ಸೌಮ್ಯ ರೆಡ್ಡಿ ಅವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಈ ಒಂದು ಜನಸಾಗರ ನೋಡ್ತಾ ಇದ್ರೆ ನಾಳೆ ತೀರ್ಪು ಏನಾಗುತ್ತೆ ಅಂತ ನಾವು ಹೇಳೋದು ಬೇಕಿಲ್ಲ, ನೀವುಗಳೇ ಜನರಿಗೆ ನಿರ್ದೇಶನವನ್ನು ತೋರಿಸ್ತಾ ಇದ್ದೀರಿ. ಆದರೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಮೊಟ್ಟ ಮೊದಲನೇ ಬಾರಿಗೆ ಪದ್ಮನಾಭ ನಗರದಿಂದ ಸಹಸ್ರಾರು ಜನ ಕಾರ್ಯಕರ್ತರುಗಳು ಬಂದಿದ್ದಾರೆ. ಒಂದೊಂದು ಮನೆಯಲ್ಲಿ ಕಡಿಮೆ ಅಂದರೆ ಮೂರು ಮೂರು ಓಟ್ ಹಾಕ್ಸಿದ್ರೆ ಈಗಾಗಲೇ ನಾವು ಪದ್ಮನಾಭ ನಗರದಲ್ಲಿ 50,000ಕ್ಕಿಂತ ಹೆಚ್ಚಿಗೆ ಲೀಡು ಈ ಮೇಡಮ್ ಸೌಮ್ಯ ರೆಡ್ಡಿ ಅವ್ರಿಗೆ ಕೊಡಿಸಿರ್ತೀವಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆ ಗೊತ್ತಿದೆ, ಇವತ್ತು BJPಯಿಂದ ಎಲ್ ಶ್ರೀನಿವಾಸ್ ಅವರು, ಪಾರ್ಕ್ ಸುರೇಶ್ ಅವರು, ನಾರಾಯಣ್ ಅವರು, ಗೋವಿಂದರಾಜ್ ಅವರು, ರಾಮಣ್ಣವರು, ಆಮೇಲೆ ಇನ್ನೂ ಅನೇಕ ನಾಯಕರುಗಳು ಬಂದಿದ್ದಾರೆ. ದಳದಿಂದ ನಾವು ಬಂದಿದ್ದೀವಿ. ಸುಮಾರು ಎಲ್ಲ ಪಕ್ಷಗಳಿಂದ ಬಂದು ಇವತ್ತು ದಳ ಏನಾಗಿದೆ, ಕಾಂಗ್ರೆಸ್ ಏನಾಗಿದೆ, BJP ಏನಾಗಿದೆ ಅಂತ ನಾವು ಹೇಳೋದು ಬೇಕಿಲ್ಲ. ನಾಳೆ ನೀವು ಬಹುಮತ ಆದ ಯಾರು ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಹೇಳೋದು ಅದನ್ನು ತಪ್ಪಾಗ್ತದೆ, ಯಾಕೆಂದರೆ ನಾವು ಹಿಂದೆ ಆ ಪಕ್ಷದಲ್ಲೇ ಇದ್ದವ್ರು ಇಬ್ಬರೂ. ಈಗ ಎಲ್ ಶ್ರೀನಿವಾಸ್ ಅವರಾಗಿರ್ಬೋದು, ನಾವಾಗಿರ್ಬೋದು. ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಇವಾಗ ನಾವು ಕಾಂಗ್ರೆಸ್ಸಲ್ಲಿದ್ದೀವಿ, ಕಾಂಗ್ರೆಸ್ಸಿಗೆ ಲೀಡ್ ಕೊಡಿಸ್ತೀವಿ. ರಾಮನಗರದಲ್ಲಿ ನಂಗೆ ತಿಳಿದಂಗೆ 85ರಿಂದ 1 ಲಕ್ಷ ಬರುತ್ತೆ.